ನಮಸ್ಕಾರ. ನಮ್ಮ ಇಂದಿನ ವಿಷಯ ಭವಿಷ್ಯದಲ್ಲಿ ವಿದ್ಯುತ್ ಉತ್ಪಾದನೆ, ಭೂಮಿಯ ಕಾಂತಕ್ಷೇತ್ರದ ಬಳಕೆಯ ಹೊಸ ಸಾಧ್ಯತೆ. ವಿದ್ಯುತ್ ಶಕ್ತಿಯನ್ನು ಬಳಕೆಗೆ ತಂದ ದಿನದಿಂದ ಮಾನವನ ಬದುಕಿನ ಬದಲಾಗಿ ಅದು ಆಧುನಿಕ ಆಯಿತು. ವಿದ್ಯುತ್ ಉತ್ಪಾದನೆ ನಿಂತರೆ ಈಗಿನ ಮಾನವನ ಎಲ್ಲ ಚಟುವಟಿಕೆಗಳು ನಿಂತು ಕೋಲಾಹಲ ಉಂಟಾಗುತ್ತೆ. ಆದ್ದರಿಂದಲೇ ಎಲ್ಲ ದೇಶಗಳಲ್ಲಿ ವಿದ್ಯುತ್ ಉತ್ಪಾದನೆಗೆ ಭಾರಿ ಪ್ರಾಶಸ್ತ್ಯವನ್ನು ನೀಡಲಾಗುತ್ತೆ. ಈಗಿರುವ ವಿದ್ಯುತ್ ಉತ್ಪಾದನೆ ಮಾಡುವ ಎಲ್ಲ ವಿಧಾನಗಳು ಒಂದಲ್ಲ ಒಂದು ರೀತಿಯಲ್ಲಿ ಟೀಕೆಗೊಳಗಾಗಿದ್ದಾವೆ. ಪರಿಸರ ಸ್ನೇಹಿ ನವೀಕರಿಸಬಹುದಾದ ವಿದ್ಯುತ್ ಉತ್ಪಾದನೆಯ ಗಾಳಿ ಮತ್ತು ಸೌರಶಕ್ತಿಯ ಮಾರ್ಗಗಳು ಕೂಡ ವಿವಾದಗಳಿಂದ, ತಮ್ಮದೇ ಆದ ಕೊರತೆಗಳಿಂದ ತತ್ತರಿಸ್ತಾ ಇದ್ದಾವೆ. ಇದಕ್ಕೆ ಪರಿಹಾರಗಳು ಸದ್ಯಕ್ಕೆ ಕಾಣ್ತಾ ಇಲ್ಲ. ಕಳೆದ ಇನ್ನೂರು ವರ್ಷಗಳಿಂದ ಸುಲಭವಾಗಿ ಅತ್ಯಂತ ಅಗ್ಗದಲ್ಲಿ ಯಾವುದೇ ರೀತಿಯಲ್ಲಿ ಪರಿಸರಕ್ಕೆ ಧಕ್ಕೆಯಾಗದಂತೆ ವಿದ್ಯುತ್ ಉತ್ಪಾದನೆ ಮಾಡುವ ಕನಸು ಹಾಗೇನೆ ಉಳ್ಕೊಂಡಿದೆ. ಭೂಮಿ ತೊಗಟೆ, ಕವಚ ಮತ್ತು ತಿರುಳು ಎನ್ನುವ ಮೂರು ವಲಯಗಳನ್ನ ಹೊಂದಿದೆ. ಅಂದರೆ ಕ್ರಸ್ಟ್, ಮ್ಯಾಂಟಲ್ ಅಂಡ್ ಕೋರ್. ತಿರುಳು ಭಾರೀ ತಾಪಮಾನದಲ್ಲಿರುವ ಆದರೆ ಕರಗಿ ದ್ರವ ಸ್ಥಿತಿಗೆ ಬಾರದ ಕಬ್ಬಿಣ ಮತ್ತು ನಿಕಲ್ ಧಾತುಗಳ ಭಾರೀ ಗಾತ್ರದ ಚೆಂಡಿನಂತಿದೆ. ಭೂಮಿ ತನ್ನ ಅಕ್ಷದ ಮೇಲೆ ತಿರುಗಬೇಕಾದ್ರೆ ತಿರುಳಿನ ಚೆಂಡು ಮತ್ತು ಮೇಲಿನ ಕವಚ ಹಾಗೂ ತೊಗಟೆಗಳ ನಡುವೆ ವೇಗದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಈ ವ್ಯತ್ಯಾಸದಿಂದ ಭೂಮಿ ಕಾಂತಕ್ಷೇತ್ರವನ್ನ ಹೊಂದಿದೆ. ಈ ಕಾಂತವಲಯ ಭೂಮಿಯ ಜೀವಿಗಳನ್ನ ಸೂರ್ಯನ ಹಾನಿಕರ ಕಿರಣಗಳಿಂದ ಮತ್ತೆ ಅಂತರಿಕ್ಷದಿಂದ ಬರುವ ಆವಿಷ್ಟದ ಕಣಗಳಿಂದ ಕಾಪಾಡುತ್ತೆ. ಭೂಮಿಯ ಕಾಂತಕ್ಷೇತ್ರವನ್ನು ಬಳಸಿಕೊಂಡು ವಿದ್ಯುತ್ ಉತ್ಪಾದನೆ ಮಾಡುವ ಕನಸನ್ನ ವಿಜ್ಞಾನಿಗಳು ಕಳೆದ ಒಂದು ಶತಮಾನಕ್ಕೂ ಅಧಿಕ ಕಾಲದಿಂದ ಕಾಣ್ತಾ ಇದ್ದಾರೆ. ಯಾಕಂದ್ರೆ ಯಾವುದೇ ಕಾಂತಕ್ಷೇತ್ರದಲ್ಲಿ ವಾಹಕ ಅಂದ್ರೆ ಕಂಡಕ್ಟರ್ ಚಲಿಸಿದಾಗ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಇದೇ ತತ್ವದ ಮೇಲೆ ವಿಶ್ವದಲ್ಲಿ ಎಲ್ಲ ಕಡೆ ವಿದ್ಯುತ್ ಉತ್ಪಾದನೆಯನ್ನ ಮಾಡಲಾಗ್ತಾ ಇದೆ. ವೈದ್ಯುತ್ ಮತ್ತು ಕಾಂತೀಯತೆ ಅಂದ್ರೆ ಎಲೆಕ್ಟ್ರಿಸಿಟಿ ಮತ್ತು ಮ್ಯಾಗ್ನೆಟಿಸಮ್ ಎಂದಿಗೂ ಒಂದನ್ನಾಗಲಿ ಇನ್ನೊಂದು ಇರೋದಿಲ್ಲ. ಭೂಮಿಯ ಕಾಂತಕ್ಷೇತ್ರದ ತೀವ್ರತೆ ಅಂದ್ರೆ ಸ್ಟ್ರೆಂತ್ ಭೂಮಿಯ ಮೇಲ್ಮೈನಲ್ಲಿ ಸುಮಾರು ಇಪ್ಪತ್ತೈದರಿಂದ ಅರವತ್ತೈದು ಮೈಕ್ರೋಟೆಸ್ಲಾ ಅಷ್ಟ ಮಾತ್ರ ಇದೆ. ವಿದ್ಯುತ್ ಉತ್ಪಾದನೆಗೆ ಇದು ಬಹಳ ತೀರಾ ದುರ್ಬಲವಾದಂಥ ತೀವ್ರತೆ. ಇಂತಹ ಕಾಂತಕ್ಷೇತ್ರದಿಂದ ಅಂದರೆ ಮ್ಯಾಗ್ನೆಟಿಕ್ ಫೀಲ್ಡಿಂದ ಬಳಕೆಗೆ ಬೇಕಾದಷ್ಟು ಪ್ರಮಾಣದ ಮತ್ತು ನಿರಂತರ ಪ್ರಮಾ ನಿರಂತರ ರೀತಿಯಲ್ಲಿ ವಿದ್ಯುತ್ ಉತ್ಪಾದನೆ ಮಾಡೋದು ಸಾಧ್ಯ ಇಲ್ಲ ಅನ್ನುವ ಅಭಿಪ್ರಾಯ ಕೂಡ ಇದೆ. ಇದಲ್ಲದೆ ಭೂಮಿಯ ಕಾಂತಕ್ಷೇತ್ರದಿಂದ ಮ್ಯಾಗ್ನೆಟಿಕ್ ಫೀಲ್ಡಿಂದ ವಾಹಕದಲ್ಲಿ ಕಂಡಕ್ಟರಲ್ಲಿ ಉಂಟಾಗುವ ವಿದ್ಯುತ್ತು ಎಲೆಕ್ಟ್ರಾನ್ಗಳು ಮರುಜೋಡಣೆಗೊಳ್ಳೋದ್ರಿಂದ ಬಳಕೆಗೆ ಸಿಗುವ ಮೊದಲೇ ನಷ್ಟ ಆಗಿರುತ್ತಂತಲೂ ಕೂಡ ಒಂದು ವಾದ ವಿಜ್ಞಾನಿಗಳು ಒಂದು ಅಂದಾಜನ್ನ ಮಾಡಿದ್ದಾರೆ. ಉಪಗ್ರಹಗಳು ಅಂದರೆ ಸ್ಯಾಟಲೈಟ್ಸು ಭೂಮಿಯ ಕಾಂತರದ ಕ್ಷೇತ್ರದೊಳಗಡೆ ಮ್ಯಾಗ್ನೆಟಿಕ್ ಫೀಲ್ಡ್ ಒಳಗಡೆ ಚಲಿಸಬೇಕಾದ್ರೆ ಅವುಗಳಿಗೆ ಜೋಡಿಸಲಾದಂಥ ಉದ್ದವಾದ ಲೋಹ ತಂತಿಗಳು, ಇವುಗಳನ್ನ ಟೆದರ್ಸ್ ಅಂತ ಕರೀತಾರೆ, ಅವುಗಳಲ್ಲಿ ವಿದ್ಯುತ್ ಉತ್ಪತ್ತಿ ಆಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಮೆರಿಕದ ನಾಸಾ ಸಂಸ್ಥೆ ಶಟಲ್ ಟೆದರ್ಡ್ ಸ್ಯಾಟಲೈಟ್ ಎಕ್ಸ್ಪೆರಿಮೆಂಟ್ ಅನ್ನು ಮಾಡಿತ್ತು. ಅದರಲ್ಲಿ ಇಪ್ಪತ್ತು ಕಿಲೋಮೀಟರ್ ಉದ್ದದ ತಂತಿಯಿಂದ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೆ ಅದರಲ್ಲಿ ಪ್ರಯತ್ನ ಮಾಡಲಾಯಿತು. ಈ ಪ್ರಯೋಗದಲ್ಲಿ ಸುಮಾರು ಮೂರು ಪಾಯಿಂಟ್ ಐದು ಆಂಪಿಯರ್ ಪ್ರವಾಹ ಅಂದರೆ ಕರೆಂಟು ಮತ್ತೆ ಮೂರು ಸಾವಿರದ ಐನೂರು ವೋಲ್ಟ್ನಷ್ಟು ವಿದ್ಯುತ್ ಉತ್ಪಾದನೆ ದಾಖಲಾಗಿತ್ತು.
ಇದರಿಂದ ಮುಂದಿನ ದಿನಗಳಲ್ಲಿ ಹೆಚ್ಚು ಪರಿಣಾಮಕಾರಿ ತಂತ್ರಜ್ಞಾನಗಳನ್ನು ಕಂಡುಹಿಡಿದಿದ್ದೇ ಆದರೆ ಭೂಮಿಯ ಕಾಂತಕ್ಷೇತ್ರವನ್ನು ಬಳಸಿಕೊಂಡು ಅಂತರಿಕ್ಷದ ನೌಕೆಗಳಿಗೆ ವಿದ್ಯುತ್ ಪೂರೈಕೆ ಮಾಡಬಹುದು. ಮುಂದಿನ ದಿನಗಳಲ್ಲಿ ಭೂಮಿಯ ಮೇಲ್ಮೈನಲ್ಲಿ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಉತ್ಪಾದನೆಗೆ ಮಾಡೋದಕ್ಕೆ ಸಾಧ್ಯ ಆಗ್ಬೋದು ಅಂತ ಭಾವಿಸಲಾಗಿತ್ತು. ಆದರೆ ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಪ್ರಕಟವಾಗಿರುವ ಲೇಖನ ಇದಕ್ಕೆ ಒಂದು ಮಹಾನ್ ತಿರುವನ್ನು ತಂದಿಟ್ಟಿದೆ. ಪ್ರಿನ್ಸ್ಟನ್ ವಿಶ್ವವಿದ್ಯಾಲಯದ ನಾಸಾದ ಜೆಟ್ ಪ್ರೊಪಲ್ಷನ್ ಲ್ಯಾಬೊರೇಟರಿ ಹಾಗೆ ಕ್ರಿಸ್ಟೋ ಲ್ಯಾಬೊರೇಟರಿಯಲ್ಲಿರುವ ಕ್ರಿಸ್ಟೋಫರ್ ಚೈಬಾ ಮತ್ತೆ ಕೆವಿನ್ ಪಿ ಹ್ಯಾಂಡನ ಇಬ್ಬರು ವಿಜ್ಞಾನಿಗಳು, ಅದರ ಜೊತೆಗೆ ಸ್ಪೆಕ್ಟ್ರಲ್ ಸೆನ್ಸಾರ್ ಸೊಲ್ಯೂಷನ್ ಸಂಸ್ಥೆಯ ಥಾಮಸ್ ಎಸ್ ಚೈಬಾ ಇವರು ಸೇರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದರೆ ಇದೇ ವರ್ಷ ಫಿಸಿಕಲ್ ರಿವ್ಯೂ ರಿಸರ್ಚ್ ಎನ್ನುವ ವಿಜ್ಞಾನ ಪತ್ರಿಕೆಯಲ್ಲಿ ಒಂದು ಲೇಖನವನ್ನು ಪ್ರಕಟ ಮಾಡಿದ್ದಾರೆ. ಅವರು ಭೂಮಿಯ ಕಾಂತಕ್ಷೇತ್ರವನ್ನು ಅಂದರೆ ಮ್ಯಾಗ್ನೆಟಿಕ್ ಫೀಲ್ಡ್ ಬಳಸಿಕೊಂಡು ಬಳಕೆಗೆ ಬರುವಂತಹ ವಿದ್ಯುತ್ ಉತ್ಪಾದನೆ ಮಾಡೋದು ಸಾಧ್ಯ ಅಂತ ತೋರಿಸಿದ್ದಾರೆ. ಈ ವಿಧಾನದಲ್ಲಿ ಅವರು ಮಾರ್ಪಡಿಸಿದ ವಾಹಕಗಳು ಅಂದರೆ ಕಂಡಕ್ಟರ್ನ ಬಳಸಿದ್ರು. ಭೂಮಿಯ ಕಾಂತಕ್ಷೇತ್ರವನ್ನು ಬಳಸಿಕೊಂಡು ವಿದ್ಯುತ್ ಉತ್ಪಾದನೆ ಮಾಡೋದು ಪ್ರಯೋಗಾಲಯ ಅಲ್ಲದೆ ಬೇರೆ ಸ್ಥಳಗಳಲ್ಲೂ ಕೂಡ ಹೇಗಿರ್ತದೆ ಅನ್ನೋದನ್ನ ಇವರು ಈ ವಿಜ್ಞಾನಿಗಳು ಪರೀಕ್ಷೆ ಮಾಡಿದ್ದಾರೆ. ಅಲ್ಲಿಯೂ ಕೂಡ ನಿರಂತರ ವಿದ್ಯುತ್ ಉತ್ಪಾದನೆ ಆಗಿದೆ ಅಂತ ಖಚಿತ ಖಚಿತವಾಗಿ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಇರುವ ವಿದ್ಯುತ್ ಉತ್ಪಾದನೆ ಎಲ್ಲ ತಂತ್ರಗಳು ಮೂಲೆಗುಂಪಾಗಿ ಈ ಹೊಸ ತಂತ್ರ ಮಾತ್ರ ಉಳ್ಕೊಳ್ಬಹುದು. ಆಗ ಈಗ ಭೂಮಿಯ ಒಟ್ಟು ವಿದ್ಯುತ್ ಅಗತ್ಯತೆ ದಿನಕ್ಕೆ ಹನ್ನೊಂದು ಟ್ರಿಲಿಯನ್ ವ್ಯಾಟ್ನಷ್ಟಿದೆ. ಈ ಪ್ರಮಾಣದ ವಿದ್ಯುತ್ ಉತ್ಪಾದನೆಯನ್ನು ಭೂಮಿಯ ಕಾಂತಕ್ಷೇತ್ರ ಬಳಸಿ ಪಡೆದಿದ್ದೇ ಆದರೆ ಭೂಮಿ ತನ್ನ ಅಕ್ಷದ ಮೇಲೆ ಸುತ್ತುವ ವೇಗ ಕುಗ್ಗಿ ಅದು ಒಂದು ಶತಮಾನದಲ್ಲಿ ಏಳು ಮಿಲಿ ಸೆಕೆಂಡ್ನಷ್ಟು ಹೆಚ್ಚಬಹುದು ಅಂತ ಲೆಕ್ಕ ಹಾಕ ಲೆಕ್ಕವನ್ನ ವಿಜ್ಞಾನಿಗಳು ಮಾಡಿದ್ದಾರೆ. ಈ ಎಲ್ಲ ಲೆಕ್ಕಗಳನ್ನು ಮೀರಿ ನಡೆ ಮುಂದೆ ನಡೆ ಮುಂದೆ ಅನ್ನೋದು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಗೋಷ್ಠಿಗಳು ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಮುಂದಿನ ಶತಮಾನದಲ್ಲಿ ಭೂಮಿಯ ಕಾಂತಕ್ಷೇತ್ರವನ್ನ ಬಳಸಿಕೊಂಡು ವಿದ್ಯುತ್ ಉತ್ಪಾದನೆ ಮಾಡೋದು ಸಹಜ ಸಾಮಾನ್ಯ ಸಂಗತಿ ಆಗ್ಬೋದು. ಈಗ ನಾವು ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಎಲ್ಲ ವಿಧಾನಗಳು ಇತಿಹಾಸಕ್ಕೆ ಸೇರ್ಬೋದು. ವಿಜ್ಞಾನ ಮತ್ತು ತಂತ್ರಜ್ಞಾನಗಳು ಹೀಗೆ ಮಾನವನ ಜೀವನದಲ್ಲಿ ಅನೂಹ್ಯವಾದ ಪರಿಣಾಮಗಳನ್ನುಂಟು ಮಾಡ್ತವೆ ಮಾತ್ರ ಅಲ್ಲ, ಮಾನವ ತನ್ನ ಸಂಶೋಧನೆ ಮತ್ತು ಸತತ ಪ್ರಯತ್ನದಿಂದ ವಿಜ್ಞಾನ ಮತ್ತು ತಂತ್ರಜ್ಞಾನಗಳನ್ನು ಮಾರ್ಪಡಿಸಿ ಹೆಚ್ಚು ಹೆಚ್ಚು ಉತ್ತಮಗೊಳಿಸ್ತಾನೆ, ನಿಸರ್ಗವನ್ನು ಬಳಸ್ಕೊಳ್ತಕ್ಕಂಥ ಹೊಸ ಹೊಸ ವಿಧಾನಗಳನ್ನ ಕಂಡುಕೊಳ್ತಾನೆ ಅನ್ನೋದನ್ನು ಇದರಿಂದ ನಾವು ಸ್ಪಷ್ಟವಾಗಿ ತಿಳ್ಕೊಬೋದು. ಇಂತಹದೇ ಇತರ ಸಂಗತಿಗಳನ್ನು ನಾವು ಮುಂದಿನ ಇತರ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.